ಹೌದಾ?
ಹಲೋ ಎಲ್ಲರಿಗೂ, welcome back to my channel. ಮಾತಾಡಿ.
ಇವರು ಹೆಂಡ್ತಿನ
ನಮಸ್ತೆ.
ಸರಿ, ನೆಕ್ಸ್ಟ್ ಕ್ವಶನ್.
ಗೆಲ್ಸ್ಬೇಕಾಗಿದ್ದು ಸಡನ್ ಸಡನ್ ಆಗಿ ಎಲ್ಲ ಕ್ರೌಡಾಗಿ ಹೋಗ್ತಾರೆ.
ಫುಡ್ ಯಾವುದು?
ತುಂಬ ಇಷ್ಟವಾದ ಗುಣ, ತುಂಬ ಸಾಫ್ಟು.
ಥಿಂಕ್ ಮಾಡೋ ಅಷ್ಟು ತಾಳ್ಮೆ ನನಗಿಲ್ಲ. ನನ್ನ ಮಗಳು ಅದರಲ್ಲಿ ನಂಬರ್ ಒನ್.
ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಹಾಯ್ ಹೆಲೋ ನಮಸ್ಕಾರ, ನಾನು ತನುಶ್ರೀ ಅವರ ತಂದೆ, ಇವರು ನಮ್ಮ ಶ್ರೀಮತಿಯವರು.
ಸೊ ಇವತ್ತು ತಮ್ನೇಲಲ್ಲಿ ನೋಡಿರ್ತೀರಾ ಏನು ವಿಡಿಯೋ ಅಂದರೆ who knows me better. ನಾನು ಅಪ್ಪ ಮತ್ತು ಅಮ್ಮನ ಜೊತೆ ಮಾಡ್ತಾ ಇದ್ದೀನಿ. ಸೊ ನೋಡೋಣ ನನ್ನ ಬಗ್ಗೆ ಯಾರಿಗೆ ಜಾಸ್ತಿ ಗೊತ್ತು ಅಂತ. ಮಾತಾಡಿ ಮಾತಾಡಿ, ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಹಾಯ್ ಹೆಲೋ ನಮಸ್ಕಾರ, ನಾನು ತನುಶ್ರೀ ಅವರ ತಂದೆ ಲೋಕೇಶ್ ಅಂತ. ನಮಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂಥ ವಿಡಿಯೋಸ್ ಮಾಡ್ತೀವಿ. ಕಮೆಂಟ್ ಮೂಲಕ ತಿಳಿಸಿ. ಇವರು ನಮ್ಮ ಶ್ರೀಮತಿಯವರು.
ನಮಸ್ತೆ ನಮಸ್ತೆ ನಮಸ್ತೆ.
ಇವರ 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 ಮುಂದಕ್ಕೆ ಮಾತಾಡಿ. ಅವ್ರಿಗೆ ತುಂಬ ಸಂಕೋಚ ಜಾಸ್ತಿ, ಸ್ವಲ್ಪ ಮುಂದಕ್ಕೆ ಬರ್ತಾ ಬರ್ತಾ ಸರಿ ಹೋಗುತ್ತೆ ಅನಿಸುತ್ತೆ. ತನುವರೇ, ಈಗ ನೀವು ಶುರು ಮಾಡ್ಬೋದು.
ಸರಿ, ನಾನಿವಾಗ ಕ್ವೆಶನ್ಸು ಈಗ ಒಂದು ಹಾಫ್ ಆನ್ ಅವರಲ್ಲಿ ಏನು ಏನೇನು ಕೇಳ್ಬೋದು ಅದನ್ನೆಲ್ಲ ನಾನು ಇಲ್ಲಿ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ
ಇವಳು ಮಾಡಿರೋ ಕ್ವಶನ್ಸು ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಏನು ಮಾಡ್ಕೊಂಡಿದ್ದಾಳೋ ಹೇಗೆ ಅಂತ. ನೋಡೋಣ, ಮಗಳ ಬಗ್ಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ನಿಮಗೆ ಗೊತ್ತಾಗುತ್ತೆ.
ಹಾಂ, Then rules ಏನು ಅಂದರೆ, ರೂಲ್ಸ್ ಅಂದರೆ ಯಾರಿಗೆ ಆನ್ಸರ್ ಗೊತ್ತೋ ಅವ್ರು ಫಸ್ಟ್ ಕೈ ಎತ್ತುತ್ತಾರೆ.
ತಿಳ್ಕೊಳ್ಳೋಣ.
ಸೊ ಫಸ್ಟ್ ಯಾರು ಕೈ ಎತ್ತುತ್ತಾರೆ ಅವ್ರಿಗೆ ಚಾನ್ಸು. ಅಕಸ್ಮಾತ್ ಅವರು
ನಾನೇ ಯಾವಾಗಲೂ ಕೈ ಎತ್ತಾ ಇರ್ತೀನಿ, ನೋಡ್ಕೊಳ್ಳಿ ಬೇಕಾದ್ರೆ.
Stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅವ್ರು ರಾಂಗ್ ಆನ್ಸರ್ ಕೊಟ್ಟರೆ ಇನ್ನೊಬ್ರಿಗೆ ಚಾನ್ಸ್ ಸಿಗುತ್ತೆ. ಅವ್ರು ಕರೆಕ್ಟಾಗಿ ಹೇಳಿದ್ರೆ ಪಾಯಿಂಟ್ ಸಿಗುತ್ತೆ, ಇಲ್ಲ ಅಂದರೆ ಪಾಯಿಂಟ್ ಸಿಗಲ್ಲ ಅಷ್ಟೇ. ಸೊ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವೆಶನ್ ಕೇಳಲಾ? ಫಸ್ಟ್ ಕ್ವಶನ್ ನಾರ್ಮಲ್, ಅವಾಗಲೇ ನಾನು ಕೇಳಿದೆ, ಸುಮ್ಮನೆ ಫಾರ್ ಎಕ್ಸಾಂಪಲ್ ಅಂದ್ಬಿಟ್ಟು ಕೇಳಿದೆ.
ಕೇಳಿ ಕೇಳಿ.
ಆ್ಯಕ್ಚುಲಿ ಗೊತ್ತಿಲ್ಲ ಇವ್ರಿಗೆ ಆನ್ಸರು, ಮತ್ತೆ ಕೇಳೋಣ. ನನ್ನ ಫೇವ್ರೆಟ್ ಕಲರ್ ಯಾವುದು?
ಹಾಂ,
ಅಮ್ಮ ಅಮ್ಮ ಫಸ್ಟ್ ಎತ್ತಿದ್ದು, ಹೇಳು.
ಬ್ಲ್ಯಾಕ್.
ಏ ನೋ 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 ಪಿಂಕ್. ಇವಳಿಗೆ ತುಂಬ ಇಷ್ಟವಾಗಿದ್ದು ಪಿಂಕ್ ಪಿಂಕ್ ಪಿಂಕ್.
ಇಲ್ಲ, ಬ್ಲ್ಯಾಕ್ ಇಷ್ಟ ನನಗೆ.
ಅವಳೇ ಹೇಳಿ ಇವಾಗ.
ಅಯ್ಯೋ, ನಾನೇ ಸೋತೆ. ಇರಲಿ ಬಿಡ್ರಿ, ತಂದೆ ಆದವನು ಯಾವಾಗಲೂ ಸೋಲ್ತಾ ಇರ್ಬೇಕಲ್ವಾ.
ಯಾ ಏನಂದರೆ ಬ್ಲ್ಯಾಕ್ ಆ್ಯಕ್ಚುಲಿ ಕಣ್ಣಿಗೆ ನೋಡಿದ ತಕ್ಷಣ ನಂಗೆ ಬ್ಲ್ಯಾಕ್ ಇಷ್ಟ ಆಗುತ್ತೆ. ಬರೀ ಡ್ರೆಸ್ಸಲ್ಲಿ ಮಾತ್ರ ನನಗೆ ಸೂಟ್ ಆಗುತ್ತೆ ಬ್ಲ್ಯಾಕ್, ಪಿಂಕ್ ಅಂತ ಅಷ್ಟೇ. ಬಟ್ ನನ್ನ ಫೇವ್ರೇಟ್ ಬಂದು ಬ್ಲ್ಯಾಕ್.
ಇಲ್ಲ, ಈ ಆನ್ಸರ್ ನನಗೆ ಗೊತ್ತಿತ್ತು, ನನ್ನ ಶ್ರೀಮತಿಯವ್ರು ಗೆಲ್ಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿದೆ.
ಓ ಸುಳ್ಳು ಸುಳ್ಳು ಸುಳ್ಳು.
ಇಲ್ಲ ಇಲ್ಲ, ಹೆಂಡ್ತಿನ ಗೆಲ್ಸ್ಬೇಕಾಗಿದ್ದು.
ಸರಿ, ನೆಕ್ಸ್ಟ್ ಕ್ವಶನ್. ಫುಲ್ ಕ್ವಶನ್ ಕೇಳ್ಕೊಂಡು ಆಮೇಲೆ ಕೈ ಎತ್ತಿ ಆಯ್ತಾ? ಸುಮ್ಮ ಸುಮ್ಮನೆ ಕೈ ಎತ್ಬಿಡಿ.
ಓಕೆ, ಅದು ಫಸ್ಟೇ ಗೊತ್ತಿತ್ತಲ್ಲ ನಮಗೆ, ಅದಕ್ಕೆ ಕೈ ಎತ್ತಿ.
ಹಾಂ ಸರಿ, ನೆಕ್ಸ್ಟು ನಾನು ಇದು ಒಂದು ಇನ್ಸಿಡೆಂಟು. ನಾನು ಚಿಕ್ಕ ವಯಸ್ಸಲ್ಲಿ ಬಿದ್ದಿ ಇದು ಗಾಯ ಮಾಡ್ಕೊಂಡಿದ್ದೀನಿ. ಇದು ಯಾವ ಕ್ಲಾಸಲ್ಲಿ ಮತ್ತು ಹೇಗೆ ಅದನ್ನ ಹೇಳ್ಬೇಕು. ಹಾಂ ಹೇಳು ಫಸ್ಟ್ ಯಾವ ಕ್ಲಾಸು, ಆಮೇಲೆ ಹೆಂಗೆ ಬಿದ್ದೆ ಅಂತ.
ಹೇಳಿ ಅವರು ಮುಂದಕ್ಕೆ, ನಾನು ಮುಂದುವರಿಸ್ತೀನಿ ಅದನ್ನು.
ಅದು
ಮುಂದುವರ್ಸೋದಲ್ಲ, ನಮ್ಮ ಮಮ್ಮಿ ಫುಲ್ ಆನ್ಸರ್ ಹೇಳಿದ್ರು. ರಾಂಗ್ ಆದರೆ ನಮ್ಮ ಅಪ್ಪಂಗೆ ಚಾನ್ಸು.
Okay okay.
ಹ್ಞೂ ಹೇಳು.
L K G.
ಹಾಂ, ಹೆಂಗೆ?
ಅದು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಆಗಿದ್ದ ಘಟನೆ.
ಆ, ಅದೇ ಹೆಂಗ್ ಬಿದ್ದಿದ್ದು?
ಅದು ಸರಿ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ವಾಶ್ರೂಮ್ಗೆ ಹೋಗಿ
ಅವ್ರಿಗೆ ಅದನ್ನು ಹೇಳಲಿಕ್ಕೆ ಗೊತ್ತಾಗ್ತಿಲ್ಲ. ನಾನು ಹೇಳ್ತೀನಿ ನೋಡಿ, ಈಗ ಅವಳು ಆ ಕ್ಲಾಸಲ್ಲಿ ಇದ್ಲಲ್ಲ,
ಅಲ್ಲ, ನಾನು ಹೇಳಿದ್ ಕರೆಕ್ಟಾ?
ನಾ ಕರೆಕ್ಟ್, ನಮ್ಮ ಮಮ್ಮಿಗೆ
ಹಾಂ,
L K G correct.
point, ನಮ್ಮ ಮಮ್ಮಿಗೆ ಟೂ ಪಾಯಿಂಟ್ಸ್
ಅವ್ರಿಗೆ ಬ್ರೇಕು ಅಂತ ಬಿಡ್ತಾರೆ. ಅಂದರೆ ಅವ್ರಿಗೆ ಅಂದರೆ ಟಾಯ್ಲೆಟ್ ಹೋಗ್ಲಿಕ್ಕೆ ಹೇಳ್ತಾರೆ ಮೇಡಮು, ಆಗ್ಲಿಕ್ಕೆ ಹೋಗ್ಲಿಕ್ಕೆ ಹೇಳ್ಬೇಕಾರೆ ಎಲ್ಲರನ್ನೂ ಕಳಿಸ್ತಾರೆ. ಆಗ ಸಡನ್ ಸಡನ್ನಾಗಿ ಎಲ್ಲ ಕ್ರೌಡಾಗಿ ಹೋಗ್ತಾರೆ. ಕ್ರೌಡಾಗಿ ಹೋದಾಗ ಇವಳು ಬಂಚಿಗೆ ಹೋಗಿ ಹೊಡ್ಕೊಳ್ತಾಳೆ.
ಹ್ಞೂ
ಅದು ಓಪನ್ ಆಗಿ ಸ್ಟಿಚಸ್ ಹಾಕಿರ್ತಾರೆ. ನಾನು ಕೆಲಸ ಮಾಡ್ತಾ ಇರ್ತೀನಿ, ನನಗೆ ಕಾಲ್ ಬರುತ್ತೆ, ತನುಗೆ ಈ ಥರ ಏಟಾಗಿದೆ ಅಂತ. ನಾನು ಗಾಬರಿ ಗಾಬರಿಲಿ ಬರ್ತೀನಿ, ನೋಡಿದ್ರೆ ಅವರು ಸ್ಟಿಚ್ ಹಾಕಿರ್ತಾರೆ.
ಅಷ್ಟೇ.
ನನಗೆ ತುಂಬ ಬೇಸರ ಆಗುತ್ತೆ, ನನ್ನ ಮಗಳ ಮೇಲೆ ಈ ಥರ ಒಂದು ಮಾರ್ಕ್ ಬಂದ್ಬಿಡ್ತಲ್ಲ
ಕಿಚ್ಚು ನೀವು ಬಂದ್ಮೇಲೆ ಹಾಕ್ಸಿದ್ದು.
ಹ್ಞೂ
ಅಂತ.
ಹ್ಞೂ
ನೋಡಿ, ಇದೇ ಇದೇ ಆ ಮಾರ್ಕ್.
ಇಲ್ಲಿದೆ ಅದು ನನಗೆ ತುಂಬ ನೆನಪಾಗುತ್ತೆ ಅದು.
ಮತ್ತೆ ಇನ್ನೊಂದು ಬೆಂಚ ಬೆಂಚಿಗೆ ಹೋಗಿ ತಗ್ಲಿದ್ದಲ್ಲ, ಡೋರ್ದು ಕೆಳಗಡೆ ಇದು ಹೊಸ್ಲಿಗೆ ಹೋಗಿ ತಗ್ಲಿದ್ದು.
Class L K G.
ಹಾಂ, ಎಲ್ ಕೆ ಜಿನೇ. ಸರಿ.
ನೆಕ್ಸ್ಟು
ನಂಗೆ ಟೂ ಪಾಯಿಂಟ್ಸ್.
ನಮ್ಮ ಮಮ್ಮಿಗೆ ಟೂ ಪಾಯಿಂಟ್ಸ್. ನಮ್ಮ ಅಪ್ಪ ಬರೀ ಮಾತಾಡೋದೇ ಆನ್ಸರ್.
ಅವರೇ ಗೆಲ್ಬೇಕ್ರಿ. ಇಲ್ಲ ರೀ, ನಾನು ಇಲ್ಲ ಇಲ್ಲ ನನಗೆಲ್ಲ ಆನ್ಸರು ಗೊತ್ತು.
ಓ
ನಾನು ಏನಕ್ಕೆ ಅಂದರೆ ಇವ್ರು
ಸರಿ ಸರಿ
ನಮ್ದು
ಗೆಲ್ಬೇಕಲ್ವ ರೀ. ತಂದೆ ಆದವನು ಯಾವಾಗಲೂ ಸೋಲ್ತಾ ಇರಬೇಕು, ಮಕ್ಕಳು ಹೆಂಡತಿ ಗೆಲ್ಲೇಬೇಕಲ್ವಾ?
ಸರಿ. ನೆಕ್ಸ್ಟ್ ಕ್ವಶನ್,
ಹಾಂ, ಹೇಳಿ ಹೇಳಿ.
ಹ್ಞೂ
ಬೆಳಗ್ಗೆ ಹೊತ್ತು ತಿಂಡಿಗೆ ನನಗೆ ಜಾಸ್ತಿ ಫೇವ್ರೇಟ್ ಯಾವುದು? ಹೇಳಪ್ಪ,
ಅದು ತಿಂಡಿ ಮಾಡೋದು ಅವರೆಲ್ವ ರೀ, ನನಗೇನು ಗೊತ್ತು ರೀ.
ಆದರೂ ತಿಳ್ಕೊಂಡಿರ್ಬೇಕಲ್ವಾ?
ಹಾಂ ಹಾಂ,
ಹೇಳು.
ಹ್ಞೂ
ತಿಂಡಿ ಮಾಡೋದೆಲ್ಲ ಮನೆ ಒಡತಿ ಕೆಲಸ ಅಲ್ವಾ, ನಮ್ಗೆ ಹೇಗೆ ಗೊತ್ತಾಗುತ್ತೆ ಅದೆಲ್ಲ?
ಟೊಮೊಟೊ ಬಾತ್.
ಕರೆಕ್ಟು, ನಂಗೆ ಟೊಮೆಟೊ ಬಾತ್ ಅಂದರೆ ತುಂಬ ಇಷ್ಟ.
ಹ್ಞೂ
ನಮ್ಮ ಮಮ್ಮಿಗೆ ಮೂರು ಪಾಯಿಂಟ್ಸ್. ನೆಕ್ಸ್ಟ್
ಹೋಗ್ಲಿ, ಮುಂದೆ ನಾನು ಗೆಲ್ತೀನಿ ಬಿಡಪ್ಪ, ನಾನೇ ಕೈ ಎತ್ತೀನಿ ಫಸ್ಟು.
ನೋಡೋಣ ನೋಡೋಣ.
ನೆಕ್ಸ್ಟ್ ಈಗ ಮನೇದು ಹೇಳ್ದೆ, ಇವಾಗ ಆಚೆ ಫೇವ್ರೇಟ್ ಜಂಕ್ ಫುಡ್ ಯಾವುದು?
ಹ್ಞೂ
ಹಾಂ, ನಾನು ಹೇಳ್ತೀನಿ ನೋಡಿ,
ಪಾನಿಪುರಿ, ಮೋಮೋಸ್, ಆಮೇಲೆ ಕುರ್ಕುರೆ, ಮತ್ತೆ ಐಸ್ ಮೈನು.
ಐಸ್ ಕ್ರೀಮ್ ಅಲ್ಲ, ಇನ್ನೊಂದು ಮೇನ್ ಬಿಟ್ಟಿದ್ದೀರಾ.
ಪಿಜ್ಜಾ.
ಮೊಮೋಸ್ ಪಿಜ್ಜಾ.
ಪಿಜ್ಜಾ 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 ಅಪ್ಪ ಕರೆಕ್ಟ್.
ಪಾನಿಪುರಿ, ಮೋಮೋಸ್, ಪಿಜ್ಜಾ.
ಯಾಕಂದ್ರೆ ಹೊರಗಡೆ ಯಾವಾಗ ಕರ್ಕೊ ಕರ್ಕೊಂಡು ಹೋಗೋದು ಜಾಸ್ತಿ ಅವರು, ಅದಕ್ಕೋಸ್ಕರ ಅವರು ಹೇಳಿದ್ರೆ
ಇವಳು ಯಾವಾಗಲೂ ಕಾಯ್ತಾ ಇರ್ತಾರೆ ರೀ, ನನ್ನ ವರ್ಕಿಂದ ಕೆಲಸದಿಂದ ಬರೋದೇ ಕಾಯ್ತಾ ಇರ್ತಾಳೆ. ಕರ್ಕೊಬಂದಿದ ತಕ್ಷಣ ಇವಳು ರೌಂಡ್ ಓಡಿಸ್ಬೇಕು ಮತ್ತು ಸುತ್ತಿಸ್ಬೇಕು. ಇವಳಿಗೆ ಹೊರಗಡೆ ಇರೋದಂದ್ರೆ ತುಂಬ ಇಷ್ಟ. ಮತ್ತು ಇವಳಿಗೆ ಅಡ್ವೆಂಚರು, ಈ ಬೆಟ್ಟ ಹತ್ತೋದು, ಓಡಾಡೋದು, ಕುಣಿಯೋದು ಅಂದರೆ ತುಂಬ ಇಷ್ಟ.
ಕರ್ಕೊಂಡು ಹೋಗೋದೇ ಅವ್ರ ಅಪ್ಪ, ಅದಕ್ಕೆ ಅವ್ರು ಬೇಗ ಹೇಳಿದ್ ನೀವು.
ಅದಕ್ಕೆಲ್ಲ ನನಗೆ ಸಮಯ ಸಿಗ್ತಲ್ಲ. ಸಮಯ ಸಿಕ್ಕಲಿ ಖಂಡಿತವಾಗ್ಲೂ ನಾನು ಮುಂದೆ ಇನ್ನೂ ತುಂಬ ರೀತಿ ಹೊಸ
ಹ್ಮ್ ಸಮಯದ ಅಭಾವ ನಮಗೆ. ಅದರಲ್ಲಿ
ಹ್ಞೂ ನೆಕ್ಸ್ಟ್ ಕೊನೆಗೂ ನಮ್ಮಪ್ಪಂಗೆ ಒನ್ ಪಾಯಿಂಟ್,
ಹೊಸ ಪ್ರಯತ್ನ ಮಾಡಿ. ಒನ್ ಪಾಯಿಂಟ್
ಒನ್ ಪಾಯಿಂಟ್.
ನಮ್ಮ ಮಮ್ಮಿಗೆ ತ್ರೀ ಪಾಯಿಂಟ್ಸ್.
ಇರಲಿ ಬಿಡ್ರಿ,
ಹ್ಞೂ
ಮುಂದೆ ಇದೆ ಅಲ್ವಾ, ನೋಡ್ಕೊಳ್ಳೋಣ ಬಿಡ್ರಿ.
ಓಕೆ.
ನೆಕ್ಸ್ಟು ನನಗೆ ಅಂದರೆ ನಾನು ಫ್ರೆಂಡ್ಸ್ ಅಂತ ಇದ್ದಾರೆ ಜಾಸ್ತಿ,
ಹ್ಞೂ
ಓಕೆ,
ಆದರೆ ನಾನೇನು ಅಷ್ಟು ಜಾಸ್ತಿ ಅಂದರೆ ಬೆಸ್ಟ್ ಫ್ರೆಂಡ್ಸ್ ಎಲ್ಲರೂ, ಆದರೂ ಜಾಸ್ತಿ ಮಾತಾಡ್ಸದಿದ್ರು ಜಾಸ್ತಿ ಇಷ್ಟ ಆಗೋದು ಯಾರು? ಯಾರು?
ನಾನು ಹೇಳ್ತೀನಿ ಆಲಿಯಾ. ಆಲಿಯಾ ಅಂದರೆ ತುಂಬ ಇಷ್ಟ ಇವಳಿಗೆ, ತುಂಬ ಅಂದರೆ ತುಂಬ ಇಷ್ಟ.
ಹಾಂ, correct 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 correct.
ನನಗೂ ಅಂದರೆ ಆ ಹುಡುಗಿ ತುಂಬ ಇಷ್ಟ. ಒಂದೊಂದು ಸರಿ ಮಾತಾಡ್ತಾಳೆ ಅಷ್ಟೆ,
ಎಲ್ರೂ ಇಷ್ಟ,
ಎಲ್ಲರೂ ಇಷ್ಟ, ಆದರೆ ಜಾಸ್ತಿ ನನಗೆ ಲೈಕ್ ಇವೊಂದು ಮಾತಾಡಿಲ್ಲ ಅಂದರೂ ನನಗೆ ಆವಾಗಿಂದ ಚಿಕ್ಕ ವಯಸ್ಸಲ್ಲಿ.
ಅವ್ರದ್ದೊಂದು ಗ್ಯಾಂಗೇ ಇದೆ.
ಯಾವುದಕ್ಕೂ ಬೇಸರ ಮಾಡ್ಕೊಳ್ಳೋಲ್ಲ. ನಾನೆಲ್ಲೇ ಹೋಗಲಿ, ಯಾವುದೇ ರೀತಿ ಮಾತಾಡಲಿ, ನನಗೆ ಯಾವುದೇ ರೀತಿ ಪ್ರತಿಕ್ರಿಯೆ ತೋರಿಸಲ್ಲ. ಹಾಯ್ ಅಂಕಲ್ ಅಂದ್ಬಿಟ್ಟು ಮೃದುವಾಗಿ ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ.
ಹ್ಞೂ ನಮ್ಮ ಅಪ್ಪಂಗೆ ಎರಡು ಪಾಯಿಂಟ್, ನಮ್ಮ ಮಮ್ಮಿಗೆ ಮೂರು ಪಾಯಿಂಟ್.
ಏ, ಇನ್ನೊಂದು ಪಾಯಿಂಟಲ್ಲಿ ಇದ್ದೀನಿ ನಾನು, ಖಂಡಿತವಾಗ್ಲೂ ಮುಂದೆ ಬರ್ತೀನಿ ರೀ. ನನಗೆಲ್ಲ ಸಪೋರ್ಟ್ ಮಾಡಿರಿ, ಕ್ಲ್ಯಾಪ್ಸ್ ತಟ್ರಿ, ನೋಡ್ತಾರಲ್ಲ ಅದರಿಂದನೇ ಕ್ಲ್ಯಾಪ್ಸ್ ತಟ್ರಿ.
ಓಕೆ ಓಕೆ, ಕೈ ಎತ್ತಕ್ಕೆ ರೆಡಿ ಮಾಡ್ಕೊಂಡಿರ್ತೀನಿ.
ಹಾಂ, ನೆಕ್ಸ್ಟು ನಾನು ನನ್ನ ಇಲ್ಲಿ ಗಂಟ ಇಷ್ಟು ಇದರಲ್ಲಿ ನಾನು ಫಸ್ಟ್ ಯೂಸ್ ಮಾಡಿದ ಫೋನ್ ಹೆಸರು ಯಾವುದು?
ಹಾಂ, ನಾನು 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 ನಾನು
ನಮ್ಮಪ್ಪ ಅಂತೂ ನಮ್ಮ ಮಮ್ಮಿ.
ಓಪೋ.
ನಮ್ಮ ಮಮ್ಮಿ, ಹೇ ನಮ್ಮ ಮಮ್ಮಿ ಅದೇ
ನಾನು ಫಸ್ಟ್ ಫೋನ್ ಅಂತ ಹಿಡ್ದಿದ್ದು ಸ್ಯಾಮ್ಸಂಗ್.
ಕರೆಕ್ಟ್. ಓಪೋ ಅಲ್ಲ
ಓ ಇದು ಓಪೋ
ಓ ಸಾರಿ, ನೋಡ್ರಿ, ಅವಾಗ ಸ್ಯಾಮ್ಸಂಗ್ ತೊಗೊಂಡ್ರು, ಅದೇ ತುಂಬ ಇಷ್ಟ ಇವ್ರಿಗೆ, ತುಂಬ ಅಂದರೆ.
ಅಲ್ಲ, ಅದು ನನ್ನ ಫೋನು.
ಅದು ಇವ್ರದ್ದು, ಅದನ್ನ ನಂಗೆ ಕೊಟ್ಟಿದ್ರು.
ಹಾಂ, ಓಕೆ.
ಕೊರೋನಾ ಟೈಮಲ್ಲಿ ಇವಳಿಗೆ
ಈಕೆ
ಸೊ ನಾನು ಯೂಸ್ ಮಾಡಿದ್ದು ಅದೇ.
ಕೊಟ್ಟಿದ್ದು ಅಷ್ಟೇ. ಹ್ಮ್
ಆ ಸ್ಯಾಮ್ಸಂಗ್ ಮೊಬೈಲೇ ತುಂಬ ಇಷ್ಟ ಆಗಿತ್ತು ಅವ್ರಿಗೆ.
ಹಾಂ, ಅದಾದ್ಮೇಲೆ ನನಗೆ ಓನ್ ತಗೊಂಡಿದ್ದು ಓಪೋ.
ಈ ಅದಾದಮೇಲೆ ಇನ್ನೊಂದು ಮೊಬೈಲ್ ತೊಗೊಟ್ವಿ, ಓಪೋ.
ನಮ್ಮ ಮಮ್ಮಿಗೆ ನಾಲ್ಕು, ನಮ್ಮ ಅಪ್ಪಂಗೆ ಎರಡು.
ಸರಿ,
ಅಪ್ಪನಿಗೆ ಈ ಕ್ವಶನ್ ಕೊಟ್ಟಿದ್ರು ಹೇಳ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಅಪ್ಪನಿಗೆ ಗೊತ್ತೇ ಇಲ್ಲ ಸ್ಯಾಮ್ಸಂಗ್ ಮೊಬೈಲ್ ಅವಳ ಹತ್ರ ಕೊಟ್ಟಿದ್ದು ಅಲ್ವಾ ರೀ?
ಹ್ಮ್ ಹ್ಮ್ ಇನ್ನೊಂದು ಈಸಿ ಇದೆ.
ಹಾಂ,
ಆ ಲಾಕ್ಡೌನ್ ಟೈಮಲ್ಲಿ ಊರಲ್ಲಿದ್ದವಳು ಅಲ್ವಾ?
ಅಲ್ಲ, ನಿಮ್ಗೆ ಗೊತ್ತಿತ್ತಾ ಇಲ್ವೋ?
ಓ ಓಕೆ, ನಿನ್ನ ಮೊಬೈಲ್ನ ಕೊಟ್ಟು ಕಳಿಸ್ವಿ ಪಾರ್ಸಲ್ ಮೂಲಕ ಕೊರಿಯರಲ್ಲಿ.
ಹಾ ಸರಿ, ಇದು ನಮ್ಮ ಅಪ್ಪಂಗೆ ಗೊತ್ತಿರ್ಬೋದು.
ಎಲ್ಲ ಗೊತ್ತಿರುತ್ತೆ ಮಗಳೇ, ನಾನು ಹೇಳಕ್ ಹೋಗಲ್ಲ ಅಷ್ಟೇ.
ನಂದು ಈ
ಓ
ಇಲ್ಲ ರೀ, ನಿಜ ನಿಜನೇ ಹೇಳ್ಬೇಕಲ್ವಾ?
ನಮ್ಮಪ್ಪ ಬರೀ ಸುಳ್ಳು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನನ್ನ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡ್ದಾಗಿಂದ, ಅಂದರೆ ರೀಲ್ಸ್ ಅಪ್ಲೋಡ್ ಮಾಡ್ದಾಗಿಂದ ಫಸ್ಟ್ ವೈರಲ್ ಆಗಿದ್ದು ರೀಲ್ಸ್ ಯಾವುದು?
ಹ್ಮ್
ನಮ್ಮಪ್ಪ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ನೋಡಿ,
ನಾನು ನಾನು
ನಮ್ಮಪ್ಪ ಎತ್ತಿದ್ದು.
ಅದು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರದ್ದು.
ತಪ್ಪು, ನೀನ್ ಹೇಳು.
ತಪ್ಪು ತಪ್ಪು, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಗೈಸ್.
ಹಾ ಹೇಳು.
ಇದು ದುನಿಯಾ ವಿಜಯ್ ಇದು. ಸರಿ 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 ಇದು ಯಾವಪ್ಪ ಧ್ಯಾನ್.
ಅದೇ ಯಾವ ಸಾಂಗ್ ಒಂದ್ ಎರಡು ಲೈನ್ ಹೇಳಿದ್ರೆ ತಾನೇ ನಂಗೆ.
ಸೊ ಊರಲ್ಲಿ ಮಾಡಿದ್ದು ಲಾಕ್ಡೌನ್ ಟೈಮಲ್ಲಿ.
ಊರಲ್ಲಿ ಮಾಡಿದ್ದೆ. ಹ್ಞೂ, ಯಾವುದು?
ಏ ಸೊಂಟಕ್ಕೆ ಬೆಲ್ಟು ಕಟ್ಟಿಕೊಂಡು, ಓಕೆನಾ ತನು?
ಕಾರ್ ಕಾರ್ ಕಾರ್
ಸೊಂಟಕ್ ಬೆಲ್ಟು ಕಟ್ಟಿ, ಅದ್ ಕಾರ್ ಕಾರ್ ತಾನೇ ಸಾಂಗು?
ಇಲ್ಟು ಕಟ್ಟೆ. ಹೌದು ಹೌದು ಹೌದು.
ಹಾಂ, ಕಾರ್ ಕಾರ್
ಹಾಂ, ಕರೆಕ್ಟ್.
ಹಾ,
ನಂದು
ಹೌದು.
ಹಂಗಂದ್ರೆ ನಮ್ಮ ಮಮ್ಮಿನೇ ಪಾಯಿಂಟ್ಸ್.
ಏ ನಾನು ಹೇಳ್ದ್ನಲ್ವ, ನಾನು ಹೇಳಿದ್ಮೇಲೆ ಅವ್ರು ಹೇಳಿದ್ರು.
ಇಲ್ಲ, ಕಾರ್ ಕಾರ್
ಇರಲಿ ಬಿಡಿ,
ಹಾಂ, ಕಾರ್ ಕಾರ್ ಅಂತ ನಾನು
ಅಂತು,
ಅವ್ರು ಗೆದ್ರು ನಾನು ಗೆದ್ದಂಗೆ ಅಲ್ವಾ?
ಹೇಳಿದ್ದೆ.
ಓಕೆ ಓಕೆ, ಒಪ್ಕೊಳ್ತೀನಿ ಬಿಡಿ, ಒಪ್ಕೊಳ್ತೀನಿ ಬಿಡಿ.
ಕಾರ್ ಕಾರ್ ಅಂತು ಫೈವ್ ಪಾಯಿಂಟ್ಸ್, ನಮ್ಮ ಅಪ್ಪಂಗೆ ಎರಡೇ.
ಹ್ಞೂ
ಏ ಯಾರು ಗೆದ್ರು ನಾನು ಇಲ್ಲೇ ಬರೋದು ಪಾರ್ಟಿ ಅಲ್ವಾ?
ಬಟ್ ವಿಡಿಯೋ ಮಾಡೋದು ಅವರೇ, ಬಟ್ ಅವ್ರಿಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ರೀ.
ಹಾ, ನೆಕ್ಸ್ಟ್
ಇಲ್ಲ, ಕೆಲವೊಂದು ಹ್ಞೂ ಓಕೆ ಹೇಳಪ್ಪ.
ಹ್ಞೂ
ಇದು ತುಂಬಾ ಈಸಿ. ಮತ್ತೆ ನೀವು ಜಾಸ್ತಿ ಕ್ವಶನ್ಸ್ ಯಾವಾಗಲೂ ಕೇಳಿದಾಗೆಲ್ಲ ಇದು ಕೇಳ್ತೀರಾ ಅಂದ್ಬಿಟ್ಟು ಇವ್ರಿಗೂ ಕೇಳ್ತಾ ಇದ್ದೀನಿ. ನಾನು ಟೆನ್ ಪರ್ಸೆಂಟ್ ಹೇಳು.
ಪರ್ಸೆಂಟೇಜ್ ಏಯ್ಟಿ ನೈನ್
ಹ್ಞೂ ಹ್ಞೂ ನಿನ್ನು
ಅಂದರೆ ಅರ್ಥ ಆಗಿಲ್ಲ,
same
ಯಾಕೆ ಹೇಳಲಿಲ್ಲ?
ಏನೇನೇನು ಅರ್ಥ ಆಗಲಿಲ್ಲ ನೀವು ಹೇಳಿದ್ದು.
Tenth percentage
Ninety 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 eighty nine, ಒಂದು
ಏ eighty nine
ಏಯ್ಟಿ ಏಯ್ಟಿ
ಮಾರ್ಕ್ಸ್ ಒಂದು ಮಾರ್ಕ್ಸ್ ಆದರೂ ಅದು ನೈಂಟಿನೇ ಅಲ್ವೇನ್ರಿ?
ಪರ್ಸೆಂಟ್. ಹ್ಞೂ
ಹಾಗಾಗಿ ನೈಂಟಿ ಅಲ್ವೇನ್ರಿ?
ನಮ್ಮ ಅಪ್ಪಂಗೆ, ಥು, ನಮ್ಮ ಮಮ್ಮಿಗೆ ಆರು, ನಿಂದ ಎರಡೇ.
ಒಂದು ಪರ್ಸೆಂಟ್.
ಇದು ಇದು ನೋಡೋಣ.
ಸೋತವನೇ ಅಲ್ವಾ ಮುಂದೆ ಬರೋದು, ಹೋಗ್ಲಿ ಬಿಡಿ.
ನಂದು
ಹ್ಞೂ
ಚಪ್ಪಲ್ ಸೈಜ್.
ಸಿಕ್ಸ್
ಅಲ್ಲ ಅಲ್ಲ,
ಏಯ್ಟ್ ಸೆವೆನ್.
ಸೆವೆನ್.
ಹೌದು,
ಕೆಲವು ಹಂಗಾಗ್ತವೆ, ಕೆಲವು ಹಿಂಗಾಗ್ತವೆ.
ಇಬ್ರಿಗೂ ಪಾಯಿಂಟ್ಸ್ ಇಲ್ಲ. ನಮ್ಮಪ್ಪ ಸಿಕ್ಸ್ ಅಂತು, ನೀನ್ ಏಯ್ಟ್ ಅಂದೆ, ಆ ಸೆಂಟ್ರಲ್ ಸೆವೆನು.
ಏನ್ರಿ ಈ ಥರ ಕ್ವಶನ್ ಎಲ್ಲ ಇಟ್ಕೊಂಡಿದ್ದಾಳೆ, ನಿಜವಾಗ್ಲೂ ಇವೆಲ್ಲ ಗೊತ್ತಿದ್ದಿಲ್ಲ.
ಇಲ್ಲ.
ಅದಕ್ಕೆ ನೋಡಿ, ಮಕ್ಕಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅನ್ನೋದು. ಕೆಲವೊಂದು ಸರಿ ಜೊತೇಲಿ ಹೋಗ್ತೀವಿ, ಜೊತೆಗೆ ಬರ್ತೀವಿ, ಅವಸರಕ್ಕೆ ಏನೇನೋ ಬೇಕೋ ಅವ್ರಿಗೆ ಇಷ್ಟವಾಗಿ ತೊಗೊಳ್ತೀವಿ.
ಹ್ಞೂ
ಆದರೆ ಅವರು ಏನು ಇಷ್ಟಪಡ್ತಾರೆ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೆ ಒಂದೊಂದು ಸರಿ ಮರ್ತೋಗ್ತೀವಿ. ಇದು ಮಾಡಿದ್ರಿಂದ ನನಗೆ ತುಂಬ ಅರಿವಾಯ್ತು ಈಗ.
ಸರಿ, ಇನ್ನೊಂದು ಹಂಗೆ ಕೇಳಿ. ಗೊಂಬೆ ಅಂದರೆ ನನಗೆ ಬೇಕೇ ಬೇಕು. ಆ ಗೊಂಬೆ ತಗೊಂಡು ಬಂದು ನಮ್ಮ ಮನೆಗೆ ಎಷ್ಟು ವರ್ಷ ಆಯಿತು?
ನಾನು ಹೇಳ್ತೀನಿ, ಇದು ತಗೊಬಂದು ಕರೆಕ್ಟಾಗಿ ಐದು ವರ್ಷ ಆಯಿತು.
ನಿಂದು?
ರಾಂಗ್ ಅನ್ಕೋತೀನಿ.
ಲೆಕ್ಕ ಮಾಡ್ತಿದ್ದೀರ ನೋಡಿ.
<laughs> ಎಲ್ಲಿ ಎಷ್ಟು?
I guess six ಆಗಿದೆ.
ಅಯ್ಯ, ಸಿಕ್ಸು ಸೆವೆನ್ ಆಗಿದೆ.
ಪ ತುಂಬ ಹತ್ತಿರದಲ್ಲಿದ್ದೀನಿ ನೋಡು, ನಾನೇ ಗೆದ್ದಂಗೆ ಹಾಗಾರೆ.
ಸಿಕ್ಸ್ ಸೆವೆನ್ ಆಗಿದೆ.
ಸಿಕ್ಸ್ ಸೆವೆನ್ ಆಗಿದೆ, ರಾಂಗ್ ಇದೆ ಅದು.
ಸಿಕ್ಸ್ ಸೆವೆನ್ ಆಗಿದೆ, ಇಬ್ಬರಿಗೂ ಇಲ್ಲ.
ಹ್ಞೂ
ಇಬ್ಬರೂ ಇಲ್ವಾ? ಓ, ಇವರಿಬ್ಬರು ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂದ್ಕೊಳ್ತೀನಿ.
ಸಿಕ್ಸ್ ಸೆವೆನ್ ಜಾಸ್ತಿ ಆಗಿದೆ.
ಇಲ್ಲ ಗೈಸ್.
ನೆಕ್ಸ್ಟು ಇದು ಈಸಿನೇ.
ಹ್ಞೂ
ನಂಗೆ ಜಾಸ್ತಿ ಟ್ರೆಡಿಷ್ನಲ್ ವೇರ್ ಇಷ್ಟನಾ, ವೆಸ್ಟರ್ನ್ ವೇರ್ ಇಷ್ಟನಾ? ನಮ್ಮ ಮಮ್ಮಿ
ಹ್ಞೂ, ಹೇಳಿ ಅವರೇ ಫಸ್ಟು, ಶ್ರೀಮತಿ ಅವರಲ್ವಾ, ಅವರೇ ಹೇಳಿ.
ಹೇಳು. ನನ್ನ ತಪ್ಪ ರಾಂಗ್ ಕರೆಕ್ಟಾ ಏನು ಅಂತ ಹೇಳಲ್ಲ, ಆಮೇಲೆ
ಆಮೇಲೆ ನನಗೆ ಬರುತ್ತಲ್ವಾ? ಓಕೆ.
ವೆಸ್ಟ್ ವೆಸ್ಟರ್ನ್.
ಅಪ್ಪಂಗೆ.
ಇಲ್ಲ, ಟ್ರೆಡಿಷ್ನಲ್ ಅಂದರೆ ತುಂಬ ಇಷ್ಟ ರೀ ಅವಳಿಗೆ.
ಕರೆಕ್ಟು, ಟ್ರೆಡಿಷ್ನಲ್ ಟ್ರೆಡಿಷ್ನಲ್ ಇಷ್ಟ.
ದೇವಸ್ಥಾನದ ಮುಂದೆ ಮಾಡೋದು, ಮತ್ತು ಒಂದು ಹಳ್ಳಿಗೆ ಹೋಗೋದು.
ವೆಸ್ಟರ್ನು ಮಾಡಬೇಕು ಮತ್ತು ಎಂಟರ್ಟೈನ್ ಮಾಡ್ಬೇಕಂತ ಹಾಕ್ಕೊಳ್ತೀನಿ ಅಷ್ಟೇ.
ಹೌದು, ಹೀಗೆ ಇವಳಿಗೆ ಹಳ್ಳಿ ವಾತಾವರಣ ಇಷ್ಟ.
ಮನೇಲಿದ್ದರೂ ವೆಸ್ಟರ್ನ್ ನಾರ್ಮಲ್ ಈ ಥರನೇ ಹಾಕೊಳ್ಳೋದು. ಆದರೆ ವೆಸ್ಟರ್ನ್ ಸ್ಯಾರಿ ಉಟ್ಕೊಳ್ಳೋದು ಆ ಥರ ಎಲ್ಲ ನಂಗೆ ತುಂಬ ಇಷ್ಟ.
ಹ್ಞೂ, ತನುವ್ರಿಗೆ ಹಳ್ಳಿ ವಾತಾವರಣ ಇಷ್ಟ, ಮತ್ತು ಹಳ್ಳೀಲಿ ಸುತ್ತಾಡೋದಂದರೆ ಇಷ್ಟ, ಮತ್ತು ಈ ಜಾತ್ರೆಗಳು ನೋಡೋದಂದರೆ ತುಂಬ ಇಷ್ಟ.
ಸುತ್ತೋದು ಅಂದ್ರೆ ತುಂಬ ಇಷ್ಟ.
ಹ್ಞೂ, ಇದು ಈಸಿ. ಇನ್ನೊಂದು ಕೇಳ್ತೀನಿ.
ಹ್ಞೂ
ನನ್ನ ಫೇವ್ರೆಟ್ ಹೀರೋ? ನೀನು ಅಮ್ಮ, ನೀನು ಹಿಂಗೆ ಎತ್ಕೊಂಡ್ರೆ ಹೇಳು.
ಯಾರಿಗೆ ಫಸ್ಟು, ನಮ್ಗ ಇವ್ರಿಗ? ಓಕೆ, ಅವ್ರಿಗೆಪ್ಪ. ಹೆಂಗ್ಸ್ರು ಹೆಂಗ್ಸ್ರೇ ಅಲ್ವೇ ಆಗೋದು.
ಸುದೀಪ್ ಸರ್.
ಕರೆಕ್ಟು.
ಹೇಳಲ್ಲ.
ಯಾಕಂದ್ರೆ ಯಾವಾಗ ಅದೇ ಹೇಳ್ತಾ ಇರ್ತೀಯ, ಅದರಿಂದ ನಾನು
ಹಾಂ, ಹೆಂಗಸ್ರು ಹೆಂಗಸ್ರಿಗೆ ಅಲ್ವ ಆಗೋದು.
ನಾನು ಲೆಕ್ಕ ಮಾಡ್ಕೊಳ್ಳಿಲ್ಲ, ಆಮೇಲೆ ಲಾಸ್ಟಲ್ಲಿ ಹಾಕ್ತೀನಿ.
ನನ್ಗೆ ಯಾರು ಒಬ್ಬ ನನಗೂ ಮಗ ಇದ್ದಿದ್ರೆ ಚೆನ್ನಾಗಿರೋದು ಪಕ್ಕದಲ್ಲಿ, ನನಗೆ ಸಪೋರ್ಟ್ ಮಾಡ್ತಿದ್ದ.
ಹ್ಞೂ ಓ, ಮಗಳೇ ಸಪೋರ್ಟ್ ಮಾಡೋದು, ಮಗ ಅಲ್ಲ.
ನೆಕ್ಸ್ಟು ಇದು ಈಸಿ, ನಮ್ಮ ಅಪ್ಪಂಗೆ ಗೊತ್ತಿರುತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ
ನನ್ನ ಇಲ್ಲಿ ಗಂಟ ನನ್ನ ಫೇವ್ರೆಟ್ ಡ್ಯಾನ್ಸ್ ಮಾಸ್ಟರ್ ಹೆಸರು?
ಮಮ್ಮಿಗೂ ಗೊತ್ತಿರುತ್ತೆ.
ಅಮ್ಮ, ಅಪ್ಪ.
ನಾನು ಹೇಳ್ತೀನಿ, ಇಬ್ಬರು ಹೇಳ್ತೀವಿ ರೀ ಖಂಡಿತವಾಗ್ಲೂ. ನಮ್ಮ ತನುಗೆ ತುಂಬ ಅಂದರೆ ತುಂಬ ಫಿಲಿಪ್ ಸರ್ ಅಂತ, ಅವರು ಜಿಮ್ನಾಸ್ಟಿಕ್ ಮಾಡೋದು ಅವ್ರ ಮೂಲಕನೇ ಗೊತ್ತಾಯಿತು. ಮತ್ತು ಅವಳು ಇವಳಲ್ಲಿ ಏನೇನು ಒಂದು ಬೆಳವಣಿಗೆ ಇದೆ ಮತ್ತು ಅವಳು ಯಾವುದ್ರಲ್ಲಿ ಮುಂದೆ ಬರ್ತಾಳೆ ಅವಳಿಂದ ತಿಳ್ಕೊಂಡ್ವಿ. ಅದೇ ಮಾರ್ಗನ ನಾವು ಉಪಯೋಗ ಮಾಡ್ಕೊ ಬಂದಿದ್ದಕ್ಕೆ ಈ ಒಂದು ಹಾದಿಲಿದ್ದೀವಿ.
ತುಂಬ ಗೈಡ್ ಮಾಡಿದ್ರು.
ಅದಕ್ಕೆಲ್ಲ ಇವಳು ಈ ಮಾರ್ಗದಲ್ಲಿ ಬಂದಿದ್ದಾಳೆ, ಈಗೆಲ್ಲ ಮಾಡ್ತಾಳೆ ಅಂದರೆ ನೀವು ಕಾರಣ. ನೀವೆಲ್ಲ ಸಪೋರ್ಟ್ ಮಾಡಿ ನೀವು ಇಷ್ಟೊಂದು ಪ್ರೀತಿನ ತೋರಿಸ್ತಾ ಇದ್ದೀರಾ. ಇದೇ ಪ್ರೀತಿ ಕೊನೆವರೆಗೂ ಇರಲಿ. ಹ್ಞೂ, ನೆಕ್ಸ್ಟ್ ಕ್ವಶನ್ ಕೇಳಪ್ಪ.
ನೆಕ್ಸ್ಟ್ ಕ್ವಶನ್ನು, ನನಗೆ ಜಾಸ್ತಿ ಬೇಜಾರಾದಾಗ ಏನು ಮಾಡೋಕ್ಕೆ ಇಷ್ಟ? ಏನು ಮಾಡ್ತೀನಿ? ನೀನು ಎತ್ತಿಲ್ಲ, ನೀನು ಎತ್ತಿಲ್ಲ, ಹೇಳು
ಅವರೇ ಎತ್ತಿದ್ದಾರೆ. ಹ್ಞೂ, ಓಕೆ ಓಕೆ.
ರೀಲ್ಸ್ ನೋಡ್ತೀಯಾ, ವ್ಲಾಗ್ಸ್ ನೋಡ್ತೀಯಾ
ನೀನು. ನಿನ್ನ ಆನ್ಸರು.
ಅಂದ್ಕೊಂಡಿದ್ದೀನಿ.
ಇಲ್ಲ, ಅವಳು ತುಂಬ ಬೇಜಾರಾದಾಗ ಸೈಲೆಂಟಾಗಿ ಕೂತ್ಕೊಳ್ತಾಳೆ, ಹೋಗಿ ನಿದ್ದೆ ಮಾಡ್ತಾಳ್ರಿ.
ಸಾಂಗ್ ಕೇಳ್ತಾಳೆ.
ಅದನ್ನು ಬಿಟ್ಟು ಇನ್ನೇನು ಮಾಡಲ್ಲ ಅವಳು. ಸರಿನಾ?
ಹೇ, ನಿಂದು ರಾಂಗು, ನೀನೊಂಚೂರು ಹತ್ರ ಇಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮನ ಕರೆಕ್ಟು.
ಹೌದಾ?
ನಂಗೆ ಬೇಜಾರಾದಾಗ ನನಗೆ ಆಚೆ ಹೋಗ್ಬೇಕು, ತಿನ್ಬೇಕು.
ಹಾಂ, ಎಲ್ಲ ಏನೇನೋ ಮಾಡ್ತಾರೆ ಬೇಜಾರಾದಾಗ, ಸುಮ್ಮನೆ ಕುತ್ಕೊಳ್ಳೋದು ನೋಡಿದ್ದೀವಿ.
ನಂದು ರಾಂಗ್ ಅಂದ್ರೆ
ಯಾರು ಏನೇನೋ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿನ್ನ ಜೊತೆ
ಹಾಂ, ಓಕೆ
ನಾನೇ.
ಆಚೆ ಬರೋದ ತಿನ್ನೋದು ಅದೇ ನನಗೆ ಬೇಜಾರಾದಂಗೆ ಮಾಡೋದು.
ಓಕೆ ಓಕೆ ಅರ್ಥ ಮಾಡ್ಕೊಂಡೆ ಮಗಳೇ. ಕೆಲವೊಂದು ಅರ್ಥ ಮಾಡ್ಕೊಂಡಿರಲ್ಲ.
ಆದರೆ ಜಾಸ್ತಿ ನಮ್ಮ ಮಮ್ಮಿ ಹೇಳಿದ್ದು ಓಕೆ. ಇನ್ನೊಂದು ಅದು. ನೆಕ್ಸ್ಟ್ ನಂದು ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅಂದರೆ ಇರೋ ಆ್ಯನ್ಯುವಲ್ ಡೇ ಅಲ್ಲಿ ನಂದು ಅದಲ್ಲ, ಆ್ಯನ್ಯುವಲ್ ಡೇ ಅಂದರೆ ಅದೇ stage performance first.
ಹ್ಞೂ ಹ್ಞೂ
So ಅದು ಯಾವ ಸಾಂಗು?
Okay, ನಾನು ಹೇಳ್ತೀನಿ.
ಆಕ್ಸ್ಫರ್ಡ್ ಸ್ಕೂಲಲ್ಲಿ
ಸಾಂಗ್ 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 ಹೇಳಿದ್ ನಾನು.
ಇಲ್ಲೇ ರಾಂಗ್.
ಆ ಸ್ಕೂಲ್ ಎಲ್ಲ ಕೇಳಿದ್ದು, ಸಾಂಗ್ ಯಾವುದು?
ಆಕ್ಸ್ಫರ್ಡ್ ಸ್ಕೂಲ್ ಅಲ್ಲ, ಆಕ್ಸ್ಫರ್ಡ್ ಸ್ಕೂಲ್ ಅಲ್ಲ, ರಾಂಗ್.
ಸಾಂಗು ಮತ್ತೆ ಓಕೆ, ಎಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್
ಆಕ್ಸ್ಫರ್ಡ್ ಸ್ಕೂಲ್ ಅಲ್ಲ.
ಹ್ಮ್
ಫಸ್ಟು?
ಆನ್ಯುವಲ್ ಡೇ ನಾನು ಚಿಕ್ಕ ವಯಸ್ಸಲ್ಲಿ ಯಾವ ಸ್ಕೂಲಲ್ಲಿ ಇದ್ದಿದ್ದು, ಅಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ದು, ಸಾಂಗ್ ಫಸ್ಟ್ ಸಾಂಗ್ ಹೆಸರು ಯಾವುದು?
ಅದು ಓಕೆ.
ಓಕೆ, ನೀನು ಮಾಡಿದ್ದು ಆ್ಯನ್ಯುವಲ್ ಡೇ ಆಕ್ಸ್ಫರ್ಡು.
ಸ್ಕೂಲಲ್ಲ ಅಲ್ವಲ್ಲ.
Baldwin school.
ನಮ್ಮ ಅಪ್ಪ ನಮ್ಮ ಅಪ್ಪ ಸ್ಕೂಲ್ ಹೆಸರೇ ಮರ್ತೋಗಿದ್ದಾರೆ ನೋಡಿ.
Okay okay Baldwin, sorry sorry, ಇಲ್ಲ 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 ಇಲ್ಲ, ಅದು ಮಿಸ್ ಆಯಿತು. ಬಾಲ್ವಿನ್ ಸ್ಕೂಲಲ್ಲಿ ಮಾಡಿದ್ದು ಜೋಗಿ ಮೂವಿದು ಚಿಕ್ಕು ಬುಕ್ಕು
ಬಾಲ್ವಿನ್ ಸ್ಕೂಲಲ್ಲಿ ಜೋಗಿ ಎಲ್ಲೋಗಿದಪ್ಪ ನಿನ್ನ ಅರಮನೆ ಅದು.
ಅಲ್ಲ, ಇದು
ರೈಲು
ಹಾ,
ಚಿಕ್ಕ ಬುಕ್ಕು ರೈಲು,
ಯಾಕೆ ಹಿಂಗೆ ಓಡ್ತೀಯೋ,
ಇನ್ನೂ ಒಂದು ಹೇಳು, ಇನ್ನೂ ಒಂದು, ಎರಡು
ಈ ಸಾಂಗ್
ಚಿಕ್ಕ ಬುಕ್ಕು
ಎರಡು.
ಮಾಡಿದ್ಲು. ಈ ಸಾಂಗು
ರೈಲು.
ಕಾಪಿಗೆ ಹೋಗೋಣ ಅದು ಸಾಂಗ್,
ಮಾಡಿದಾಗ
ಆ
ಎರಡು ಸಾಂಗ್.
ಈ ಸಾಂಗ್ ಚುಕ್ಕು ಬುಕ್ಕು ರೈಲು ಜೋಗಿ ಮೂವಿದು
ಆದ್ರೆ ಇದು
ಅಲ್ಲಿಂದನೇ ಇವಳು ಡ್ಯಾನ್ಸ್ ಕ್ಲಾಸ್ಗೆ ಆದಿದ್ದು
ಯಾಕೆ ಹಿಂಗೆ ಓಡ್ತೀಯೋ ಅನ್ನೋ ಒಂದು ಸಾಂಗ್ ಮಾಡಿದ್ಲು.
ಅಲ್ಲಿಂದ.
ಅವತ್ತು ಸ್ಟೇಜ್ ಪರ್ಫಾರ್ಮೆನ್ಸ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ತಡ ಆಯಿತು. ಅವ್ರ ಟೀಚರ್ ತುಂಬ ಗಾಬರಿ ಆಗಿದ್ದರು. ಹೋಗಿದ ತಕ್ಷಣ ನಮಗೆ ಗೊತ್ತಾಯಿತು, ತನು ಒಬ್ಬಳೇ ಅಲ್ಲಿ ತುಂಬ ಚೆನ್ನಾಗಿ ಮಾಡೋದು, ತನುನ ಯಾಕೆ ಕರ್ಕೊ ಬಂದಿಲ್ಲ, ತನು ಯಾಕೆ ಬಂದಿಲ್ಲ ಅಂತ ಗಾಬರಿ ಆಗಿದ್ದು ನಮಗೆ. ತನು ಬಂದಿದ ಮೇಲೆ ತುಂಬ ಖುಷಿ ಆಯಿತು. ಇವಳನ್ನ ಡ್ಯಾನ್ಸ್ ಕ್ಲಾಸ್ ಕಳಿಸಿ ಅಂತ ಹೇಳಿದ್ರು. ಅದಾದಮೇಲೆ ನಾವು ಇವಳನ್ನ ಕ್ಲಾಸ್ಗೆ ಹಾಕಿದ್ವಿ. ಅಲ್ಲಿಂದ ಇವಳ ಡ್ಯಾನ್ಸ್ ಜರ್ನಿ, ಆ ಟೀಚರ್ನ ಈಗಲೂ ನೆನೆಸ್ಕೊಳ್ತೀವಿ.
ಪ್ರೇರಣೆ.
ಅದಾದಮೇಲೆ ಅವ್ರನ್ನ ನೋಡೇ ಇಲ್ಲ.
ನೆಕ್ಸ್ಟು ನನಗೆ ಇವಾಗಿರೋ ಸಬ್ಜೆಕ್ಟ್ಸ್ ಅಂತ ಬಿಟ್ಬಿಡಿ, ನಾರ್ಮಲಾಗಿ ನನ್ನ ಸ್ಕೂಲಲ್ಲಿ ಇದ್ದಾಗಿಂದ ನಂಗೆ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಕನ್ನಡ,
Wrong. Biology,
ಅಲ್ಲ, Kannada ಎಲ್ಲರಿಗೂ ಇಷ್ಟ ಇರುತ್ತೆ.
chemistry, chemistry, biology ಇಲ್ಲಾಂದ್ರೆ ಕೆಮಿಸ್ಟ್ರಿ, ಎರಡರಲ್ಲೊಂದು.
Kannada ಬಿಟ್ಟು ಯಾವುದು? ನಾನು ಜಾಸ್ತಿ ಅಲ್ಲ,
ಇಂಗ್ಲೀಷು
ಹಿಂದಿ.
ಬಯಾಲಜಿ ಇದೆ, ಹಿಂದಿ. ಇನ್ನೊಂದು ಕ್ವಶನ್ನು ಏನಂದರೆ, ನಾನು ಬೆಳಗ್ಗೆ ಹೊತ್ತು ಅಂದರೆ ಡೇ ಜಾಸ್ತಿ ಇಷ್ಟಪಡ್ತೀನ, ನೈಟ್ ಜಾಸ್ತಿ ಇಷ್ಟಪಡ್ತೀನ? ಆಮೇಲೆ ಹೇಳು
ಅವ್ರಾದಮೇಲೆ ಹೇಳಿ, ಅವ್ರಾದಮೇಲೆ ಹೇಳ್ತೀನಿ. ಹಾಂ
ನೈಟ್.
ನೀನು.
ಹೌದು ರೀ, ನೈಟೇ ಇವಳು ಇಷ್ಟಪಡೋದು ಜಾಸ್ತಿ. ಹಗಲು ಪ್ರಪಂಚ ಇವಳಿಗೆ ಬೇಕಾಗಿಲ್ಲ, ಕತ್ಲೆ ಪ್ರಪಂಚನೇ ಬೇಕು ಇವಳಿಗೆ.
ನಮ್ಮಪ್ಪ ನಮ್ಮಮ್ಮಂಗೆ ನಮ್ಮಮ್ಮ ಪಾಯಿಂಟ್.
ಮಗಳ ಬಗ್ಗೆ ಏನು ಅರ್ಥ ಮಾಡ್ಕೊಂಡಿದ್ದೀರಾ ನೀವು?
ನಾನು ತುಂಬಾ ಅರ್ಥ ಮಾಡ್ಕೊಂಡಿದ್ದೀನಿ. ಮಗಳಿಗೇನು ಅಂದರೆ ನಮ್ಮ ಆಸೆ ನೆರವೇರಿಸ್ಕೊ ನೆರವೇರಿಸ್ಬೇಕು. ಏನು ಇಷ್ಟ ಅಂದರೆ, ಏನು ಮಾಡಬೇಕು ಅಂದರೆ ಇಷ್ಟ ಅಂದರೆ ನಮ್ಮ ಆಸೆನ ನೆರವೇರಿಸ್ಬೇಕು ಅಂತ ಅಷ್ಟೇ. ಅದೊಂದೇ ಇಷ್ಟ, ಅದು ಬಿಟ್ಟೇನೂ ಇಲ್ಲ. ನಮ್ಮ
ಹ್ಞೂ ಅದನ್ನೇ ಹೇಳು, ಇದು
ಅವಳದು ಇಷ್ಟವಾದ ಗುಣ ಯಾವ್ದು ನಿಮಗೆ?
ಆದರೆ ತುಂಬ ಇಷ್ಟವಾದ ಗುಣ, ತುಂಬ ಸಾಫ್ಟು ಅಂದ್ಕೊಳ್ತೀರ ಇವಳು ಈ ಥರ ಮಾತಾಡ್ತಾಳೆ ಅಂತ.
ಬಿಟ್ಟು ಬೇರೆ
ಆದರೆ ಯಾರು ಬಂದರೂ ಮಾತಾಡಲ್ಲ, ಸೈಲೆಂಟ್ ಆಗಿರ್ತಾಳೆ. ಮತ್ತು ಇವಳಿಗೆ ಅಹಂ ಅನ್ನೋದು, ಅಂದರೆ ಒಂದು ಇವರು ನಾನು ಮೇಲೆ ಅನ್ನೋದು ಸ್ವಲ್ಪನೂ ಇಲ್ಲ. ಆದರೆ ನೋಡಿದಾಗ ಅನಿಸುತ್ತೆ ಅಷ್ಟೇ, ನೋಡಿದವ್ರಿಗೆ ಖಂಡಿತವಾಗ್ಲೂ ಅನಿಸುತ್ತೆ ಇವಳ ಜೊತೆ ಒಂದಿನ ಇದ್ದರೆ ನಿಜವಾಗ್ಲೂ ಇವಳ ಬಗ್ಗೆ ಅರ್ಥ ಆಗುತ್ತೆ.
ಹಾಂ, ನೋಡ್ದವ್ರಿಗೆ ಹಂಗೆ ಅನ್ಸಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಇಂಥವಳನ್ನ ಪಡೆಯೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೆ.
ಹಂಗೆ.
ನನಗೆ ನನ್ಗೆ ಹೇಳ್ತೀನಿ ಹೋಗ್ಲಿ, ಅವ್ರು ಕೇಳಲ್ಲ.
ಹಾಂ ಸರಿ.
ನನಗೆ ನನ್ನ ಮಗಳಲ್ಲಿ ಇಷ್ಟ ಆಗಿದ್ದ ಗುಣ ತಾಳ್ಮೆ. ಅವಳ ತಾಳ್ಮೆ ನನಗಿಲ್ಲ.
ಹಾಂ ಅಷ್ಟೇ.
ಇದು ನಿಜ ರೀ.
ಇದರಲ್ಲೇ ನಾನು ನಮ್ಮಮ್ಮನ ಬಗ್ಗೆ ಇನ್ನೇನು ಹೇಳಿ, ಎಲ್ಲದಕ್ಕೂ ಟೆನ್ಷನ್ ತಗೊಳ್ತಾರೆ.
ಹೌದು,
ಟೆನ್ಷನ್ ತಗೊಳ್ದೆ ಎಲ್ಲ ಲೈಟಾಗಿ ತಗೊಂಡ್ರೆ
ಅವಳಷ್ಟು ಥಿಂಕ್ ಮಾಡೋ ಮೆಜುರಿಟಿ ನನಗೆ ನನಗೆ ಏಜ್ ಆಗಿದೆ, ಬಟ್ ಅವಳಷ್ಟು ಥಿಂಕ್ ಮಾಡೋ ಅಷ್ಟು ತಾಳ್ಮೆ ನನಗಿಲ್ಲ. ನನ್ನ ಮಗಳು ಅದರಲ್ಲಿ ನಂಬರ್ ಒನ್.
ಬ
ಅವಳಿಂದ ನಾನು ತುಂಬ ಕಲ್ತಿದ್ದೀನಿ, ಕಲಿಯೋದಿದೆ. ಹ್ಞೂ ಅಷ್ಟೇ
ನನ್ನಿಂದ ನಾವು ನಿಮ್ಮಿಂದ ಕಲಿಬೇಕು
ಅಲ್ಲ, ಕೆಲವು ತುಂಬ ಅರ್ಥ ಮಾಡ್ಕೊತಾಳೆ.
ಇಲ್ಲ, ಕೆಲವೊಂದು ತುಂಬ ತಿಳ್ಕೊಂಡಿದ್ದೀವಿ. ಅಂದರೆ ಅವಸರ ಪಡಬಾರ್ದು ಅನ್ನೋದು ಈಗ ಅವ್ರು ತಿಳ್ಕೊಂಡಿದ್ದಾರೆ.
ಮತ್ತು ಹ್ಞೂ ಹೌದು
ಮತ್ತು ಯಾವುದೇ ಕಾರಣಕ್ಕೂ ಎಲ್ಲ ತಿಳ್ಕೋಬೇಕು, ಇದು ಬೇಡ ಅದು ಬೇಡ ಅಂದ್ಕೋಬಾರ್ದು. ಅದರಿಂದ ಏನು ತಿಳ್ಕೊಬೇಕು ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾಳೆ. ಅದೊಂದು ತುಂಬ ಖುಷಿಯಾಗುತ್ತೆ. ಮತ್ತು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾಳೆ. ಸ್ವಲ್ಪ ಒಂದೊಂದು ಸರಿ ಮನೆ ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಳೆ.
ಹೌದು, ಇಲ್ಲ ಮಾಡ್ತಾಳೆ, ನಾನೇ ಮಾಡಿಸೋದಿಲ್ಲ ಅಷ್ಟೇ, ಮಾಡ್ತಾಳೆ.
ಮುದ್ದು ಮಗಳಲ್ವ, ಬೇಡ ಅಂತ.
ಆ ಥರ ಏನಿಲ್ಲ. ನಮ್ಮನೆ ತುಂಬ ಚಿಕ್ಕದಿದೆ, ಅದರಿಂದ ನಾನು ಮಾಡ್ಸೋಕ್ಕೆ ಹೋಗಲ್ಲ.
ಅಷ್ಟೇ. ಎಲ್ಲ ನಮ್ಮ ಅಮ್ಮನೇ ಮಾಡಿರ್ತಾರೆ, ಇನ್ನೇನು ನನಗೇನು ಉಳ್ದಿರುತ್ತೆ ಮಾಡೋಕ್ಕೆ ಹೇಳಿ.
ಹ್ಞೂ ಹೌದು, ನಾವಿರೋದು ಮೂರೇ ಜನ, ಏನು ಕೆಲಸ ಇರುತ್ತೆ ನಾವೇ ಮಾಡ್ಕೋತೀವಿ.
ಅದಕ್ಕೆ
ಆ ಥರ ಏನಿಲ್ಲ.
ಹ್ಞೂ
ಮಾಡು ಅಂದರೆ ಮಾಡ್ತಾಳೆ. ಹ್ಞೂ
ಅಷ್ಟೇ,
ನಮ್ಮಿಬ್ಬರ ಬಗ್ಗೆ ಅವ್ರು ಜಾಸ್ತಿ ನಾನು ಜಾಸ್ತಿ ಅಂತ ಏನು ಬೇಡ,
ಹ್ಞೂ
ಏನೂ ಇಲ್ಲ
ಇಬ್ಬರಿಗೂ ಹೇಳು ಪರವಾಗಿಲ್ಲ.
ಆ ಥರ ಏನಿರಲ್ಲ.
ಹಾಂ ಹಾಂ
ಏನೂ ಇಲ್ಲ. ಇಬ್ಬರು ಅಪೋಸಿಟ್ ಆಗಿರ್ತೀರ, ಹಂಗೆ ಇರಬೇಕು. ಒಬ್ಬರು ಒಂಥರ ಆದರೆ ಇನ್ನೊಬ್ಬರು ಒಂಥರ ಆಗ್ಬೇಕು. ನಮ್ಮ ಮಮ್ಮಿಗೆ ಜಾಸ್ತಿ ಟೆನ್ಷನ್ನು, ಎಲ್ಲನೂ ಜಾಸ್ತಿ ಇದಾಗಿ ತಗೊಳ್ತಾರೆ. ನಮ್ಮಪ್ಪ ಎಲ್ಲ ಲೈಟಾಗಿ ತೊಗೊಂಡು go with the flow
tension ಯಾಕೆ ತೊಗೋಬೇಕು? ಟೆನ್ಷನ್ ತೊಗೊಂಡ್ರೂ ಆಗೋದು ಮುಂದಕ್ಕೆ ಅದೇ ಅಲ್ವಾ?
ಅಲ್ಲ. ಹ್ಞೂ
ನಾವಿವಾಗ ಗಾಬರಿ ಮಾಡಿಕೊಂಡು ಕುಂದಾಡ್ಕೊಂಡು ಹತ್ತುಕೊಂಡೆಲ್ಲ ಮಾಡಿದ್ರು ಅದೇನಾಗಬೇಕೋ ಅದೇನಾಗಬೇಕೋ ಅದೇ ಆಗೋದಲ್ವಾ?
ಆ ಥರದ್ರಲ್ಲಿ ಆ ಬಿಹೇವಿಯರಲ್ಲಿ ನಮ್ಮ ಅಪ್ಪಂದು ನನಗೆ ವ್ಯವಹಾರ ಆ ಥರ ಬಂದರೆ ನಮ್ಮ ಅಮ್ಮನ ಬುದ್ಧಿ ಅಷ್ಟೆ
ವ್ಯವಹಾರ ಎಲ್ಲ ಅವರೇ ನಿಭಾಯಿಸೋದು, ನೀಟಾಗಿ ನಿಭಾಯಿಸ್ತಾರೆ, ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಳ್ತಾರೆ. ಬೈತಾರೆ ಅಷ್ಟೇ, ತುಂಬ ಒಳ್ಳೆ ಮನಸ್ಸಿದೆ. ಬೈದ್ಮೇಲೆ ಸಮಾಧಾನ ಮಾಡ್ತಾರೆ.
ಹ್ಞೂ
ತಾಳ್ಮೆ ಅನ್ನೋದು ಇದ್ದೇ ಇರುತ್ತೆ. ಕೋಪ ಎಲ್ಲಿರುತ್ತೋ ಅಲ್ಲಿ ಪ್ರೀತಿ ಇದ್ದೇ ಇರುತ್ತೆ. ನಿಮಗೇನು ಅನಿಸುತ್ತೆ ನೀವು ಹೇಳಿ,
ಅಷ್ಟೇ.
ಕಮೆಂಟ್ಸ್ ಮಾಡಿ,
ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ.
ಆಮೇಲೆ ಇದು ಇಷ್ಟೇ.
ರೀಲ್ಸ್ ಮಾಡಲಿಕ್ಕೆ ಮತ್ತು ಲಾಗ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಪ್ರಯತ್ನ ಮಾಡ್ತೀವಿ ಏನೇ ಇರಲಿ ಕಮೆಂಟ್ ಮೂಲಕ ತಿಳಿಸಿ, ನಮಗೊಂದು ತಿಳಿಯುತ್ತೆ ನಾವು ಮಾಡಿರೋ ತಪ್ಪು ಏನು ಅಂತ.
ತಪ್ಪಿದರೆ ತಿಳಿಸಿ ತಿಳಿಸಿ.
ನಿಮ್ಮಿಂದ ನಾವು ನಿಜವಾಗ್ಲೂ ನಿಮಗಾಗೆ ನಾವು ಮನೋರಂಜನೆ ಮಾಡ್ತಾನೇ ಇರ್ತೀವಿ, ಇದೇ ರೀತಿ ಮಾಡ್ತಾನೇ ಇರ್ತೀವಿ.
Thank you guys ಎಲ್ಲರೂ ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಹೇಳಿ. ಬಾಯ್.
ಹಾಗೆ ಸಪೋರ್ಟ್ ಮಾಡ್ತಾನೇ ಇರಿ, ನಿಮ್ಮ ಪ್ರೀತಿ ಹೀಗೆ ತೋರಿಸ್ತಾನೆ ಇರಿ.
ಹ್ಞೂ
ನಾವು ಬೇರೆ ಬೇರೆ ವಿಡಿಯೋಸ್ ಮಾಡಲಿಕ್ಕೆ, ಬೇರೆ ಬೇರೆ ರೀತಿ ಮನೋರಂಜನೆ ನಿಮಗೆ ನೀಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ಬಾಯ್ ಅಂದ್ಬಿಡವ, ಬಾಯ್ ಅದು.
ಬಾಯ್.
Bye guys.